ನಮಸ್ಕಾರ ಪ್ರಿಯ ವೀಕ್ಷಕರೇ, ಅಘೋರ ತಂತ್ರ ಮಂತ್ರ ವಿದ್ಯಾ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದು ನಾವು ಶತ್ರು ಮರಣ ಯಂತ್ರ ಮತ್ತು ಮಂತ್ರದ ಬಗ್ಗೆ ತಿಳಿಯೋಣ. ನಿಮ್ಮ ಶತ್ರು ಯಾರೇ ಆಗಿರಲಿ, ನಿಮಗೆ ಪದೇ ಪದೇ ಕಾಟ ಕೊಡುತ್ತಿರುವವರು ಅಥವಾ ನಿಮಗೆ ಏನಾದರೂ ನಿಮ್ಮ ಮೇಲೆ ದ್ವೇಷ ಅಸೂಯೆ ಹುಟ್ಟಿ ನಿಮಗೆ ಏನಾದರೂ ತೊಂದರೆ ಕೊಡ್ತಿದ್ರೆ, ನಿಮ್ಮ ಶತ್ರುಗಳನ್ನು ಹೇಗೆ ನಾಶ ಮಾಡಬೇಕು ಅನ್ನೋದು ತಿಳಿಸ್ಕೊಡ್ತೀನಿ. ಮೊದಲು ಒಂದು ತಾಮ್ರದ ತಗಡನ್ನು ತಗೋಬೇಕು ಅಥವಾ ಪಂಚಲೋಹದ ತಗಡು ತೆಗೆದುಕೊಂಡು ಒಂದು ಕಬ್ಬಿಣದ ಮೊಳೆಯಿಂದ ಅದರ ಮೇಲೆ ಈ ಯಂತ್ರವನ್ನು ಬರಿಬೇಕು. ಬರೆದು ಅವನ ಹೆಸರು, ಅವನ ತಾಯಿ ಹೆಸರು ಮತ್ತು ಅವನ ಪೂರ್ಣ ವಿಳಾಸ, ನಿಮ್ಮ ಶತ್ರುವಿನ ಹೆಸರು ಮತ್ತು ತಾಯಿ ಹೆಸರು ಮತ್ತು ಅವನ ಪೂರ್ಣ ವಿಳಾಸವನ್ನು ತಾಮ್ರದ ತಗಡಿನ ಕೆಳಗಡೆ ಬರಿಬೇಕು. ಬರೆದು ಅದನ್ನು ಮಂತ್ರಿಸುವ ಮಂತ್ರ, ಅದಕ್ಕೆ ಮಂತ್ರಿಸುವ ಮಂತ್ರ ಓಂ ಕಾಲಪಿಸಾಚಿ ಹನ ಹನ ದಹ ದಹ ಪಚ ಪಚ, ಶತ್ರುವಿನ ಹೆಸರು ಮತ್ತು ತಾಯಿ ಹೆಸರು ಹೇಳಿ ಗೃಹಾಣ ಪಟ್ ಸ್ವಾಹ ಅಂತ ಹೇಳಬೇಕು ಮಂತ್ರ. ಓಂ ಕಾಲಪಿಸಾಚಿ ಹನ ಹನ ದಹ ದಹ ಪಚ ಪಚ ಮತ್ತು ಶತ್ರುವಿನ ಹೆಸರು ಗೃಹಾಣ ಪಟ್ ಸ್ವಾಹ. ಇದನ್ನು 108 ಬಾರಿ ಈ ತಗಡಿಗೆ ಮಂತ್ರಿಸಬೇಕು. ಈ ಥರ ಬರೆದು ನಿಮ್ಮ ಶತ್ರುವಿನ ಹೆಸರು, ತಾಯಿ ಹೆಸರು ಮತ್ತು ಅವನ ಪೂರ್ಣ ವಿಳಾಸವನ್ನು ಬರೆದು ತಾಮ್ರದ ತಗಡಿನಲ್ಲಿ ಅಥವಾ ಪಂಚಲೋಹದ ತಗಡಿನಲ್ಲಿ ಬರೆದು ಈ ಮಂತ್ರವನ್ನು ಅದಕ್ಕೆ ಮಂತ್ರಿಸಬೇಕು. ಮಂತ್ರಿಸಿ ಕಬ್ಬಿಣದ ಮೊಳೆಯನ್ನು ಅದರೊಳಗೆ ಇಟ್ಟು ಕಪ್ಪು ದಾರದಿಂದ ಸುತ್ತಬೇಕು. ಕಪ್ಪು ದಾರದಿಂದ ಆ ತಾಮ್ರದ ಬರೆದಂಥ ಈ ಯಂತ್ರವನ್ನು ಮತ್ತು ಮಂತ್ರವನ್ನು ಬರೆದಂಥ ತಗಡಿನಲ್ಲಿ ಸುತ್ತಬೇಕು. ಸುತ್ತಿ ಇದನ್ನು ಗುರುವಾರ ಅಮಾವಾಸ್ಯೆ ಅಥವಾ ಭಾನುವಾರ ಅಮಾವಾಸ್ಯೆ ಅಥವಾ ಗ್ರಹಣ ಕಾಲದಲ್ಲಿ ಮತ್ತು ಶತ್ರುವಿನ ಹೆಸರಿನ ತಕ್ಕಾಗೆ ಬಂದಂಥ ನಕ್ಷತ್ರ ಕಾಲದಲ್ಲಿ ಇದನ್ನು ಹೋಗಿ ತೆಗೆದುಕೊಂಡು ಹೋಗಿ ಸ್ಮಶಾನದಲ್ಲಿ ಹಳೆಯ ಒಂದು ಸಮಾಧಿಯನ್ನು ಸ್ವಲ್ಪ ಅಗೆದು ಈ ಯಂತ್ರವನ್ನು ಅದರೊಳಗಡೆ ಇಟ್ಟು, ತಾಮ್ರದ ತಗಡಿನಲ್ಲಿ ನೀವು ಬರೆದಂಥ ಯಂತ್ರವನ್ನು ಇಟ್ಟು ಅದನ್ನು ಇಟ್ಟು ಅದರಲ್ಲಿ ಅರಿಶಿಣ, ಕುಂಕುಮ ಮತ್ತು ಎರಡು ನಿಂಬೆಹಣ್ಣು ಕೊಯ್ಯಬೇಕು. ನಿಂಬೆಹಣ್ಣನ್ನು ಕೊಯ್ದು ಅದರೊಳಗೆ ಹಾಕಬೇಕು. ಮತ್ತು ಒಂದು ಅರಿಶಿಣ ಬೋಟು ತೆಗೆದು ಅದನ್ನು ಮುರಿಬೇಕು. ಅರಿಶಿಣ ಬೋಟನ್ನು ಮುರಿದು ಆ ಕುಣಿಯ ತಗ್ಗಿನಲ್ಲಿ ಹಾಕಿ ನನ್ನ ಶತ್ರುವಿಗೆ ಮರಣ ಆಗಲಿ ಅಂತಂದು ಸಂಕಲ್ಪ ಮಾಡಬೇಕು. ನಿಮ್ಮ ಶತ್ರುವಿಗೆ ಸಂಕಲ್ಪ ಮಾಡಬೇಕು. ನನ್ನ ಶತ್ರು ನಾಶ ಆಗಲಿ, ನನ್ನ ಶತ್ರುವಿಗೆ ಮರಣ ಆಗಲಿ ಅಂತಂದು ನೀವು ಸಂಕಲ್ಪ ಮಾಡಿ ಅದನ್ನು ಮಣ್ಣನ್ನು ಮುಚ್ಚಿ ಹಿಂದಕ್ಕೆ ತಿರುಗಿ ನೋಡದಂತೆ ಮನೆಗೆ ಬರಬೇಕು. ಮನೆಗೆ ಬಂದು ಸ್ನಾನವನ್ನು ಮಾಡಿ ಪೂಜೆಯನ್ನು ಮಾಡಿ ನಿಮ್ಮ ಇಷ್ಟ ದೇವರನ್ನು ನೆನೆದು ಕುಂಕುಮವನ್ನು ಅಥವಾ ಭಂಡಾರವನ್ನು ಅಥವಾ ಯಾವುದಾದರೂ ಭಸ್ಮವನ್ನು ನಿಮ್ಮ ಹಣೆಗೆ ತಿಲಕ ಧರಿಸಬೇಕು. ತಿಲಕ ಧರಿಸಿ ಮಲಗಬೇಕು. ಇದು ನಿಮ್ಮ ಈ ಕ್ರಿಯೆಯನ್ನು ನೀವೇ ಮಾಡಬೇಕು. ನಿಮ್ಮ ಶತ್ರುವಿನ ಹೆಸರು, ಅವನ ತಾಯಿ ಹೆಸರು ಮತ್ತು ಅವನ ಪೂರ್ಣ ವಿಳಾಸವನ್ನು ತಾಮ್ರದ ತಗಡಿನಲ್ಲಿ ಬರೆದು ನಿಮ್ಮ ಶತ್ರುವಿನ ಫೋಟೋ ಅಥವಾ ನಮ್ಮ ಪ್ರತಿಬಿಂಬವನ್ನು ನೀವೇ ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಂಡು ಈ ಯಂತ್ರ ಮತ್ತು ಮಂತ್ರವನ್ನು ರಚನೆ ಮಾಡಿ ಸ್ಮಶಾನದ ಕುಣಿಯಲ್ಲಿ ಇಟ್ಟರೆ ಶತ್ರು ಒಂದು ವಾರದೊಳಗೆ ಮೃತನಾಗುತ್ತಾನೆ. ಇದು ಸಿದ್ಧಾಂತ. ರಾಧೇ ರಾಧೆ.